ANMR ನ್ಯೂಸ್ಗೆ ಸ್ವಾಗತ. MG ರಸ್ತೆಯ ಮತ್ತೊಂದು ಬದಿಯ ಚರಂಡಿಯಲ್ಲಿ ತುಂಬಿದ್ದ ಲೋಡಗಟ್ಟಲೆ ಕಸ ಎತ್ತಂಗಡಿ ಮಾಡಿಸಿದ ನಗರಸಭೆ ಪೌರಾಯುಕ್ತರು. ಚಿಂತಾಮಣಿ ನಗರದ MG ರಸ್ತೆಯ ಎರಡೂ ಬದಿಗಳ ಚರಂಡಿಗಳಲ್ಲಿ ಕಳೆದ ಒಂದು ದಶಕಕ್ಕೂ ಹೆಚ್ಚು ಕಾಲ ಚರಂಡಿಗಳಲ್ಲಿ ತುಂಬಿ ತುಳುಕುತ್ತಿರುವ ಕಸವನ್ನು ಎತ್ತಂಗಡಿಗೆ ಪಣತೊಟ್ಟಿರುವ ನಗರಸಭೆಯ ಪೌರಾಯುಕ್ತ GN ಚಲಪತಿರವರು ಇಂದು MG ರಸ್ತೆಯ ದಕ್ಷಿಣ ಭಾಗದ ಚರಂಡಿಗಳ ಸ್ವಚ್ಛತೆಗೆ ಮುಂದಾಗಿ ಯಶಸ್ವಿಯಾದರು. ನಗರದ MG ರಸ್ತೆಯ ಚೇಳೂರು ವೃತ್ತದಿಂದ ಬೊಂಬು ಬಜಾರ್ ವೃತ್ತದವರೆಗಿನ ಜೋಡಿ ರಸ್ತೆಯ ದಕ್ಷಿಣ ಭಾಗದ ಚರಂಡಿಯಲ್ಲಿ ತುಂಬಿ ಹೋಗಿದ್ದ ಕಸವನ್ನು JCB ಮೂಲಕ ತೆಗೆಸಿ ಸಾಗಿಸುವಲ್ಲಿ ಯಶಸ್ವಿಯಾದ ನಗರಸಭೆಯ ಪೌರಾಯುಕ್ತರು ಇಂದು ಉತ್ತರ ಭಾಗದ ಚರಂಡಿಯಲ್ಲಿದ್ದ ಕಸವನ್ನು JCB ಮೂಲಕ ತೆಗೆದು ಲೋಡಗಟ್ಟಲೆ ಕಸವನ್ನು ಎತ್ತಂಗಡಿ ಮಾಡಿಸುವಲ್ಲಿ ಯಶಸ್ವಿಯಾದರು. ಜೋರು ಮಳೆಯಾದರೆ ಸಾಕು, ನಗರದ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿರುವ MG ರಸ್ತೆಯ ಚೇಳೂರು ವೃತ್ತದಿಂದ ಬೊಂಬು ಬಜಾರ್ ವೃತ್ತದವರೆಗಿನ ಜೋಡಿ ರಸ್ತೆಯ ಎರಡೂ ಬದಿಯಲ್ಲಿ ಪ್ರತಿ ಬಾರಿ ಮಳೆ ಬಂದಾಗ ಮಳೆ ನೀರು ರಸ್ತೆಯಲ್ಲಿ ನಿಂತು ಸಂಚಾರಕ್ಕೆ ತೀವ್ರ ತೊಂದರೆಯಾಗುತ್ತಿದ್ದಕ್ಕೆ ಕೊನೆಗೂ ಮೋಕ್ಷ ಕಲ್ಪಿಸುವಲ್ಲಿ ನಗರಸಭೆಯ ಪೌರಾಯುಕ್ತರು ಒಂದು ವಾರದಲ್ಲಿ ಯಶಸ್ವಿಯಾದರು. ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿರುವ ನಗರದ MG ರಸ್ತೆ ಎರಡೂ ಬದಿಯಲ್ಲಿ ಕಳೆದ 10 ವರ್ಷಗಳ ಹಿಂದೆ ಚರಂಡಿಗಳನ್ನು ನಿರ್ಮಾಣ ಮಾಡಿದ್ದು, ಸದರಿ ಚರಂಡಿಗಳಲ್ಲಿ ಬಿದ್ದ ಕಸವನ್ನು ನಗರಸಭೆ, ಲೋಕೋಪಯೋಗಿ ಇಲಾಖೆ, ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಯಾರೂ ಗಮನ ಹರಿಸದ ಪರಿಣಾಮ ಪ್ರತಿ ಬಾರಿ ಬಿದ್ದ ಮಳೆಗೂ ಈ ರಸ್ತೆಯಲ್ಲಿ ಸಂಚಾರಕ್ಕೆ ತೀವ್ರ ತೊಂದರೆಯಾಗುತ್ತಿತ್ತು. ಸದರಿ MG ರಸ್ತೆಯ ಎರಡೂ ಬದಿಯ ಚರಂಡಿಗಳು ಸ್ವಚ್ಛತೆ ಕಾಣದ ಹಿನ್ನೆಲೆಯಲ್ಲಿ ಚರಂಡಿಯಲ್ಲಿ ಹರಿಯಬೇಕಾದ ಮಳೆ ನೀರು ರಸ್ತೆಗಳಲ್ಲಿ ಹರಿಯುತ್ತಿರುವ ಪರಿಣಾಮ ಸುಗಮ ಸಂಚಾರಕ್ಕೂ ತೀವ್ರ ತೊಂದರೆಯಾಗಿತ್ತು. ಆದರೆ ನಗರಸಭೆ ಪೌರಾಯುಕ್ತರು ಇದನ್ನು ಕಂಡು ಕಳೆದ ಒಂದು ವಾರದ ಹಿಂದೆ MG ರಸ್ತೆಯ ನಗರಸಭೆಗೆ ಸೇರಿದ ಆಕ್ಟ್ರಾಯ್ ಕಟ್ಟಡದ ಮುಂಭಾಗದ ಚರಂಡಿಯಲ್ಲಿ ತುಂಬಿದ್ದ ಕಸ, ಕಡ್ಡಿ, ಮಣ್ಣು, ಪ್ಲಾಸ್ಟಿಕ್ ಕವರ್ಗಳು ಸೇರಿಕೊಂಡು ಚರಂಡಿಗಳು ಸಂಪೂರ್ಣ ಭರ್ತಿಯಾಗಿರುವುದನ್ನು ಶುಚಿತ್ವ ಮಾಡಿದ ಅವರು ಇಂದು ಉತ್ತರ ಭಾಗದ ಅಂಗಡಿಗಳ ಮುಂಭಾಗದ ಚರಂಡಿಗಳಲ್ಲಿ ಬಿದ್ದ ಕಸವನ್ನು ಸ್ವಚ್ಛತೆ ಮಾಡಿಸುವಲ್ಲಿ ಯಶಸ್ವಿಯಾದರು.
ఇటు తీసుకో. ఓ.
ಕಳೆದ ವಾರದಲ್ಲಿ ನಾವು ಚೇಳೂರು ವೃತ್ತದಿಂದ ಆಕ್ಟ್ರಾಯ್ ಆಫೀಸ್ವರೆಗೂ ಏನು ಸುದ್ದಿ ವಾಹಿನಿಗಳಲ್ಲಿ ಬರ್ತಾ ಇತ್ತೋ, ನೀರು ತುಂಬಿ ಎಲ್ಲ ಅಂಗಡಿಗಳಿಗೆ ನೀರು ತುಂಬಿತು ಅಂತ, ಅದರ ಒಂದು ಆಧಾರವಾಗಿ ನಾವು ಈಗಾಗಲೇ ಎಡಭಾಗದಲ್ಲಿರುವಂಥ ಒಂದು ಕಾಲುವೆನಲ್ಲಿ ಸುಮಾರು 80ರಿಂದ 90 ಲೋಡಷ್ಟು ಪ್ಲಾಸ್ಟಿಕ್ ಮಿಶ್ರಿತ ಒಂದು ಮಣ್ಣನ್ನು ತೆಗೆಸಿದ್ದೀವಿ ಈಗಾಗಲೇ. ಅದೇ ರೀತಿ ಈಗ ಬಲಭಾಗಕ್ಕೆ ಇವತ್ತು ನಾವು ಬೆಳಗ್ಗೆ 5:30ಯಿಂದ ಇದನ್ನು ಕ್ಲೀನ್ ಮಾಡೋಂಥ ಒಂದು ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೀವಿ. ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಇದೆಲ್ಲ ಪ್ಲಾಸ್ಟಿಕ್ಕಿಂದ ಆಗ್ತಾ ಇರೋದು, ದಯವಿಟ್ಟು ಪ್ಲಾಸ್ಟಿಕ್ಕನ್ನು ತ್ಯಜಿಸಿ. ಅದೇ ರೀತಿಯಾಗಿ ಸಿರಿಧಾನ್ಯ ಮೇಳ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಡೀತಾ ಇದೆ. ಅದರಲ್ಲಿ ಎಲ್ಲ ಸಹ ಭಾಗವಹಿಸಬೇಕು. ಅಲ್ಲೂ ಸಹ ನಾವು ಬೆಳಗಿನ ಜಾವ ಪಾಲಿಟೆಕ್ನಿಕ್ ಗ್ರೌಂಡಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಸಹ ನಾವು ಹಮ್ಮಿಕೊಂಡಿದ್ದೇನೆ. 10ನೇ ಬರುವಂಥ ಭಾನುವಾರ ವರದಾದ್ರಿ ಬೆಟ್ಟದಲ್ಲಿ ಕಡಲೆಕಾಯಿ ಜಾತ್ರೆ ಇರೋದ್ರಿಂದ ನಗರಸಭೆ ವತಿಯಿಂದ ಅಲ್ಲೂ ಸಹ ಕ್ಲೀನಿಂಗ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರ ಜೊತೆ ಜೊತೆಗೆ ಸುಣ್ಣ ಬಣ್ಣ ಹಾಕುವಂಥ ಕಾರ್ಯಕ್ರಮವನ್ನು ಸಹ ನಗರಸಭೆಯಿಂದ ಹಮ್ಮಿಕೊಂಡಿದ್ದೇವೆ. ಮುಂದುವರೆದು ನಗರದಲ್ಲಿರುವಂಥ ಎಲ್ಲ ಕಾಲುವೆಗಳನ್ನು, ಪೋಷಕ ಕಾಲುವೆಗಳನ್ನು ಮತ್ತು ರಾಜಕಾಲುವೆಗಳನ್ನು, ಎಲ್ಲ ಕಾಲುವೆಗಳನ್ನು ಸಹ ನಾವು ತೆರವುಗೊಳಿಸಿದ್ದೇವೆ. ಎಲ್ಲ ಸಾರ್ವಜನಿಕರು ಸ್ವಚ್ಛತೆಗೆ ಆದ್ಯತೆ ನೀಡಬೇಕು ಮತ್ತು ನಗರಸಭೆಯೊಂದಿಗೆ ಸಹಕರಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ.